ನಾವು ಸರ್ಕಾರಿ ನೌಕರಿಯೊಳಗೆ ಇದ್ಕೊಂಡು ನಮಗೆ ಯಾವ ಪಕ್ಷ ಇರಲಿಲ್ಲ, ಬಟ್ ಹಿಂದುಳಿದವರ ಕಾಳಜಿ ಇತ್ತು ಅಷ್ಟೇ. ನಮಗೆ ಅಲ್ಪಸಂಖ್ಯಾತರಾಗಲಿ ದಲಿತರಾಗಲಿ ಹಿಂದುಳಿದವರ ಬಗ್ಗೆ ಬಹಳ ಕಾಳಜಿ ಮೊದಲಿಂದಲೂ. ಚಂದ್ರಪ್ಪನವರು ಮಾತಾಡೋದು ಈ ಅಹಿಂದ ಅಂತಕ್ಕಂಥದ್ದು ಯಾಕೆ ಈಗ ಮತ್ತೆ ಜಾಸ್ತಿ ಆಗ್ತಾ ಇದೆ? ಮೊದಲು ಹಿಂದೆ ಒಂದ್ಸಲ ಸಿದ್ದರಾಮಯ್ಯ ಕಾಲದಲ್ಲೇ ಆಗಿತ್ತು. ಅಹಿಂದ ಸಂಘಟನೆ ಅಂತ ಮಾಡಿದ್ದಕ್ಕೇನೆ ಅವ್ರು ಹೊರಗಡೆ ಹೋದ್ರು. ನಾವೆಲ್ಲ ಪೇಪರ್ ಓದಿದ್ವಿ. ಅಹಿಂದ ಸಂಘಟನೆ ಮಾಡಿದ್ದಕ್ಕೇನೆ ಜನತಾ ಗೌರ್ಮೆಂಟ್ ಅಲ್ಲಿ ಆವಾಗ
ಎಲ್ಲ ಅತ್ತಿಗುಂದಿ ಚಂದ್ರಶೇಖರ್ದು ನಾವು ಈ ಕಾಲೇಜಾಗಿದ್ವಿ. ಅವರಾದಾಗ ಅಧ್ಯಕ್ಷಗಿರಿ ಜಿಲ್ಲಾ ಪರಿಷತ್ ಎಷ್ಟು ಪವರ್ ಐತಿ ಅಂತ ತೋರಿಸ್ಕೊಟ್ಟಾರೆ ಅವರು. ಯಾಕಂದ್ರೆ ಅವತ್ತಿನ ಕಾಲ ಜಿಲ್ಲಾ ಪರಿಷತ್ ಏನ್ ಪವರ್ ಐತಿ ಅಂತಂದು ಅವ್ರ ಪೀರಿಯಡ್ನಾಗ ತೋರಿಸ್ಕೊಟ್ಟಿದ್ರು. ಅದೇ ರೀತಿ ವೈಸ್ ಪ್ರೆಸಿಡೆಂಟ್ ಅಂದ್ರೆ ಅದರಲ್ಲಿ ಏನ್ ಪವರ್ ಐತಿ ಅಂತಂದು ಪಾಣಿ ರಾಜಪ್ಪ ತೋರಿಸಿದ್ರು. ಯಾಕಂದ್ರೆ ಅವತ್ತಿನ ಕಾಲ ನಾವು ನೋಡಿದ್ವಿ, ನಗರ ಆ ಮದೇವಪ್ಪಜ್ಜ ಅಂತ ಇತ್ತು, ಅದು ಸುಮ್ಮನೆ ಡಮ್ಮಿ ಅವನು. ಅವತ್ತಿನ ಕಾಲ ರಾಜ ಇದು ಪಾಣಿ ರಾಜಪ್ಪ ಬಹಳ ಪವರ್ಫುಲ್ ಆಗಿ ತೋರಿಸಿದ್ರು. ಆ ಪೋಸ್ಟ್ ಹೆಂಗೆ ಅಂತ ಎಂಜಾಯ್ ಮಾಡಿದ್ರು, ಅಂದ್ರೆ ಉಪಯೋಗಿಸಿದ್ರು. ಅದೇ ರೀತಿ ಈ ಚಂದ್ರಶೇಖರ್ ಅಷ್ಟೇ, ಜಿಲ್ಲಾ ಪರಿಷತ್ ಏನ್ ಪವರ್ ಐತಿ ಅಂತ ಅವತ್ತಿನ ಪೀರಿಯಡ್ನಾಗ ತೋರಿಸ್ಕೊಟ್ರು. ನಮ್ಗೆ ಇವತ್ತು ಶಿವಮೊಗ್ಗ ನೆನೆಸ್ತಾರೆ ಬಹಳ ಜನ. ಈ ಸಂದರ್ಭದಲ್ಲಿ ಹೇಳ್ತಾ ಸಮಯ ಇದೆ. ಆಮೇಲೆ ನಮ್ಮ ಉಮೇಶ್ ಹೇಳಿದ್ರು, ಚಂದ್ರಪ್ಪರು ಹೇಳಿದ್ರು, ಅವರು ಡೌಟ್ ಕರೆಕ್ಟ್. ಯಾಕಂದ್ರೆ ನಮ್ಮ ಸ್ಟೇಟ್ ಕಮಿಟಿ ಇದೆ, ಅದು ತಾತ್ಕಾಲಿಕ ಆದ್ರೆ ಹೋದ್ರೆ ನಾವೆಲ್ಲ ಅನಾಥರಾಗ್ಬಿಡ್ತೇವೆ. ಯಾಕಂದ್ರೆ ನಂಬಿಕೆಂದಿರ್ತೇವೆ ನಮ್ಮ ನಡ ನೀರಾಗ. ಯಾಕಂದ್ರೆ ನಾವೆಲ್ಲ ಈ ಉಮೇಶ್ ಆಗಲಿ ಬಹಳ ಜನ ಇದರಲ್ಲಿ ಸ್ವಂತ ತಮ್ಮ ದುಡಿಮೆ ಮಾಡ್ಕೊಂಡು ಇದು ಎಕ್ಸ್ಟ್ರಾ ಮಾಡೋಂಥದ್ದು ಸೇವೆನ. ಯಾಕಂದ್ರೆ ನಾವೆಲ್ಲ ಮಕ್ಕಳು ಹೆಂಡತಿ ಎಲ್ಲ ಹೊರಗೆ ಬರೋದಿಲ್ಲ. ಈ ತರ ನಾವು ಸಂಘ ಸಂಸ್ಥೆಗೆ ಇರ್ತೇವೆ, ನಮ್ಮ ಕೈಲಾದಷ್ಟು ಖರ್ಚು ಮಾಡೋ ಶಕ್ತಿ ದೇವ್ರು ಕೊಟ್ಟದನ. ಈ ತರ ನಾವೆಲ್ಲರೂ ಮಾಡ್ತೇವೆ. ಯಾಕಂದ್ರೆ ನಾವು ಸುಮ್ ಪೂರ ಜನ ಅಲ್ಲ. ನಾನು ಹೇಳ್ತೇನೆ ಏನು ಸರ್, ಉಮೇಶ್ ಚಂದ್ರಪ್ಪನ ಹತ್ರ ಇವ್ರ ಹತ್ರ ನಮ್ಮ ಕಾಲ ನಾಯಿಗೆರೆದು ಅಂತ. ಯಾಕಂದ್ರೆ ಒಂದತ್ರ ಇರೋಲ್ಲ. ಯಾಕಂದ್ರೆ ನಾನೇನು ಗೊತ್ತಾ, ನಾವು ಬದುಕಿನಲ್ಲಿ ನೂರಾರು ಕುರಿ ಹೆಣ್ಣು ಕುರಿ ಇರ್ತಾವ, ಅದ್ರಲ್ಲಿ ಟಗರಾಗಿ ಸಾಯ್ಬೇಕು. ನಾನು ಟಗರ ಎರಡು ಮೂರು ಇರ್ತಾವ, ಅದು ರೆಕಗ್ನೈಸ್ ಆಗಿ ಸಾಯ್ತವೆ. ಆ ತರ ನಾನು ಲೆಕ್ಕಾಚಾರ ಮಾಡಿ, ಯಾಕಂದ್ರೆ ನಮಗೆ ದೇವ್ರು ಎಲ್ಲ ಚೆನ್ನಾಗಿ ಕೊಟ್ಟದಾನ, ಯಜಮಾನರು ಮಾಡಿದಾರೆ, ನಮ್ಮ ಕೈ ತುಂಬಾ ಸಂಬಳ ಪೆನ್ಷನ್ ಬರ್ತದೆ ಸರ್ಕಾರ. ಇದು ಬಿಟ್ಟು ಎಕ್ಸ್ಟ್ರಾ ನಾವು ಏನಾರ ಬದುಕಿನಲ್ಲಿ, ಯಾಕಂದ್ರೆ ಮಕ್ಕಳು ಮನೆ ನಾನು ಬಹಳ ಜನ ಕೇಳ್ತೇನೆ, ನೀವು 10 ಕೋಟಿ ಸಂಪಾದನೆ ಮಾಡಿ ಯಾವ ಮಕ್ಕಳು ನೆನ್ಸಲ್ಲ, ತಿಂಗಳು ಒಂದು ಎಡೆಯಕ್ಕೆ ಎಲ್ಲ ಮರ್ತ್ಬಿಟ್ಬಿಡ್ತಾರೆ. ನಾಲ್ಕು ಜನಕ್ಕೆ ನಾವು ಕೈಲಾದಷ್ಟು ಉಪಕಾರ ಮಾಡಿದ್ರೆ, ಯಾಕಂದ್ರೆ ನಾನು ಬೆಳೆದದ್ದು DVS ಕಾಲೇಜಿನಾಗ, ಓದಿದ್ದು ಅಲ್ಲೇ, ಅನ್ನ ಹಾಕಿದ್ದು ಅಲ್ಲೇ. ನಾನು ಡಿಸಿಪ್ಲಿನ್ ಕಮಿಟಿ ಚೇರ್ಮನ್ ಆಗಿದ್ದೆ ಕಾಲೇಜಿನಲ್ಲಿ, ಹಳೆ ವಿದ್ಯಾರ್ಥಿ ಸಂಘ ಸೆಕ್ರೆಟರಿ, ಬಹಳ ಸಂಘ ಸಂಸ್ಥೆಗಿದ್ದೆ. ಅಲ್ಲಿ ನನ್ನ ಮಕ್ಕಳು ಯಾರೇ ಹಳ್ಳಿಯರ್ ಬಂದ್ರು ಪಂಜಾರ್ ಬಂದ್ರು ಫಸ್ಟ್ ಕೇಳ್ತಿದ್ದೆ, ಯಾಕೆ ಬಂದಿರಿ ಏನು ಅಂತ ಎಲ್ಲ ನಿಂತಿದ್ದು ಕೆಲಸ ಮಾಡಿಸ್ಕೊಡ್ತೀವಿ. ಎಷ್ಟೋ ಜನಕ್ಕೆ ಸರ್ ರಾಜಪ್ಪ ಸರ್ ಕೇಳ್ತಾರೆ, ಬ್ಲಡ್ 10-15 ಜನಕ್ಕೆ ಒಂದೇ ದಿವಸಕ್ಕೆ ಸಹಾಯ ಮಾಡಿದ್ವಿ. ಆಮೇಲೆ ಯೂನಿಫಾರ್ಮ್ ಇಲ್ಲಿದ್ರೆ, ಹಾಸ್ಟೆಲ್ ಸಿಗ್ಲಿದ್ರೆ ನಮ್ಮ ಕೈಲಾದಷ್ಟು, ಯಾಕಂದ್ರೆ ಹುಟ್ಟಿದಾಗ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು. ಹಿಂದೆಲ್ಲ ನಮ್ಮಲ್ಲಿ ಇಂಗ್ಲಿಷ್ ಮೇಜರ್ ನಮ್ಮ BVS college ಮಾತ್ರ, ಮೈಸೂರು ಮಹಾರಾಜ ಬಿಟ್ರೆ ಎರಡನೇ ಶಿವಮೊಗ್ಗದಾಗೆ ಯಾವ ಕಾಲೇಜ್ನಾಗ ಇದ್ದಿಲ್ಲ. ಅವತ್ತು ಒಂದಾನೊಂದು ಕಾಲದಾಗ ಸಾರ್ ಹತ್ರ ರಾತ್ರಿ ಮಾತಾಡಿದ್ವಿ. ಒಂದಾನ ಕಾಲದಾಗ ಶಿವಮೊಗ್ಗದಲ್ಲಿ ಜೂನಿಯರ್ ಕಾಲೇಜ್ ಇರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಎಲ್ಲಿ ನೋಡಿದ್ರೆ ಇಂಗ್ಲಿಷ್ ಲೆಕ್ಚರ್ ಬರೀ ಅವರೇ. ಬ್ರಾಹ್ಮಣರು ಬಿಟ್ಟರೆ ಯಾರು ಇಲ್ಲ. ಬ್ರಾಹ್ಮಣರು ಬಿಟ್ಟರೆ ಯಾರು ಸೀಟ್ ಕೊಡ್ತಿದ್ದಲ್ಲ. ನಾವೆಲ್ಲ ಕೆಲಸಕ್ಕೆ ಬಂದು ಸೇರ್ಕೊಂಡ ಮೇಲೆ ನಾವೆಲ್ಲ ತೀರ್ಮಾನ ಮಾಡಿ ಮಾರ್ಕ್ಸ್ ನೋಡಿ ಯಾರು ಜಾತಿಯವರಾಗಲಿ ಯಾಕೆ ನೀವು ಇಂಗ್ಲಿಷ್ ಮೇಜರ್ ಮಾಡಬಾರ್ದು, ಮಾಡಿಸ್ಬಾರ್ದು ಅಂತ ಕೇಳಿ ಆ ತರ ಮಾಡ್ತಿದ್ವಿ. ಯಾಕಂದ್ರೆ ಅದು ಒಳಗುಟ್ಟು ನೋಡಿದ್ರೆ ಹೊರಗಡೆ ಅವರೆಲ್ಲ ಎಷ್ಟು ನೋಡ್ರಿ, ನಮ್ಮಲ್ಲಿ ಐದು ಜನ ಇಂಗ್ಲಿಷ್ ಲೆಕ್ಚರ್ ಇದ್ರು, ಐದು ಜನ ಒಂದೇ ಕೋಮ್ನವರು ಬ್ರಾಹ್ಮಣರು. ಸಾಗರ ಇರ್ಬೋದು, ತೀರ್ಥಹಳ್ಳಿ ಇರ್ಬೋದು, ಶಿವಮೊಗ್ಗ, ಹರಿಹರ, ದಾವಣಗೆರೆ ಅಲ್ಲ, ಹೊನ್ನಾಳಿ ಇರ್ಬೋದು, ಭದ್ರಾವತಿ ಎರಡು ಕಾಲೇಜ್ ಇರ್ಬೋದು, ನಮ್ಮ ATNCC, ಕಮಲರ, ಎಲ್ಲಿ ನೋಡಿದ್ರು ಇಂಗ್ಲಿಷ್ ಲೆಕ್ಚರ್ ಅವ್ರು ಬಿಟ್ರೆ ಯಾರಿಲ್ಲ. ಯಾಕಂದ್ರೆ ಯಾರು ಏನೋ ದೇವ್ರು ನಮ್ಗೆ ಎಲ್ಲ ಬುರುಡೆಗೆ ಏನಾರು ಇಟ್ಟು ಕಳ್ಸ್ತಾನೆ, ನಂಗೆ ಯಾರನ್ನು ಬರೇ ಬುರುಡಿ ಕಳ್ಸಿರಲ್ಲ. ಬಟ್ ನಾವು ತೆಗೆದು ನೋಡ್ಬೇಕು. ಯಾಕಂದ್ರೆ ನಾವು ಹಿಂದೆ ಎಷ್ಟೋ ಸರಿ ಮಾತಾಡಕ್ಕೆ ಅವಕಾಶ ಇರುತ್ತೆ ವೇದಿಕೆ. ಯಾಕಂದ್ರೆ ಹಿಂದೆ ದೇವರಾಜು ಹುಟ್ಟೋದನ್ನ ಈಗ ಒಂದು ಎಷ್ಟು 30 ವರ್ಷದಿಂದ ನಾವು ಆಚರಣೆ ಮಾಡ್ಕೊಂತ ಬಂದ್ವಿ. ವೆಂಕಟೇಶ್ ಮೊದಲಿಯಾರ್ ಇರ್ಬೋದು, ಹಾಲಾಪುರ ಇರ್ಬೋದು, ಇವು ರಾಜು ಇರ್ಬೋದು, ಎಲ್ಲ ಇರೋದು. ಒಂದ್ಸರಿ ನಾವು ಎಷ್ಟು ಬೇಜಾರಾಗ್ತದೆ ಅಂದ್ರೆ LG ಅವನು ಕರೆಸಿದ್ವಿ ಕರ್ನಾಟಕ ಸಂಘದಲ್ಲಿ ಸನ್ಮಾನ. ಅದು ಲಾಸ್ಟ್ ಅಪ್ಪ ಬಂದು ಎಲ್ಲ ನೋಡಿ, ಅದ್ರಾಗ ಎಸ್ಪೆಷಲಿ ST ಜನಾಂಗದ ಒಂದು ನಾನು 60ರಿಂದ 70 ಜನ ಕೇಳಿದ್ದೆ ಅಫ್ಸಲ್ಲಿ, ಬಂದದ್ದು ಮೂರೇ ಮೂರು ಜನ. ನಾನು ಏನ್ ಹೇಳಿದೆ ಅಂದ್ರೆ, ಇವತ್ತು ಈ ಮಟ್ಟಕ್ಕೆ ಬಂದರೆ ಅವರೇ ಕಾರಣ, LG ಅವರು. ಮುಂದೆ ಬರಕ್ಕಾಗಲ್ಲ, ಅವರು ಓಡಾಡಕ್ಕಾಗಲ್ಲ, ನೀವು ಏನು ಬೇಡ, ಏನು ಕೊಡಬೇಡಿ, ಬಂದು ನಿಮ್ ಕೈಲಾದಷ್ಟು ಒಂದು ಹೂವಿನಾರ ಹಾಕಿ ನೋಡಿ ಹೋಗ್ರಿ ಅಂದ್ರೆ, ನಾನು 60ರಿಂದ 65 ಜನ ಕೇಳಿದ್ರೆ, ಮನ್ ಮನೆಗೆ ಹೋಗಿ ಹೇಳಿದ್ರೆ ಬಂದದ್ದು ಮೂರು ಜನ. ಬಹಳ ನೋವಾಗತ್ತೆ. ಯಾಕಂದ್ರೆ ಇವತ್ತು ಅಂತ ಪುಣ್ಯಾತ್ಮ ಕಡೆಯಿಂದ ನಾವೆಲ್ಲ ವೇದಿಕೆಯಲ್ಲಿ ಇರೋದು ಮಾಡೋದು. ಇದು ನಾವು ದನ ಕಾಯ್ಕಂತ ಎಮ್ಮೆ ಕಾಯ್ಕಂತ ಹಳ್ಳಿಯಾಗಿರ್ತಿದ್ವಿ. ಈಗ ನಗರದ ಮಾದೇವಪ್ಪನಲ್ಲಿ ಇದು ಊರಲ್ಲಿ, ಯಾಕಂದ್ರೆ ನಗರದ ಮಾದೇವಪ್ಪ ಮುಂಚೆ ನಾವು ಮಾತಾಡ್ತಾನೆ ಅಂತ, ಯಾಕಂದ್ರೆ ಅದು ಹುಟ್ಟುತ್ತಂಗೆ ಈಚ್ ಕಾಲ ಮೀನಿಗೆ ಹುಚ್ಚು ಕಲಿಸ್ದಂಗೆ ಆಗತ್ತೆ ನಾವು. ಯಾಕೆ ಹುಟ್ಟುತ್ತಂಗೆ ಅವ್ರ ಮಾತುಗಾರರು. ಯಾಕಂದ್ರೆ ನಾನು ಒಂದು ಸೌತ್ ಇಂಡಿಯಾ ಒಂದು ಬಾಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ವಿ ಇಲ್ಲಿ ಇವ್ರೂರಾಗೆ. ಎಲ್ಲ ಇಲ್ಲಿ ಬಂದಿದ್ರು, ಎಲ್ಲ ಕಂಡ ಇದು ಸ್ಟೇಟ್ನವ್ರು ಬಂದಿದ್ರು. ನಾನು ಅದಕ್ಕೆ ಅಧ್ಯಕ್ಷ. ಇವರು ಸ್ಪೀಚ್ ಮಾಡಬೇಕಾದ್ರೆ ಎಂಥ ಲ್ಯಾಂಗ್ವೇಜ್ ಇಂಗ್ಲಿಷ್ ಮಾತಾಡಿದ್ರು ಅಂದ್ರೆ ನನಗೆ ಖುಷಿ ಆಗ್ಬಿಡ್ತು. ನಗರ ಮಾದೇವಪ್ಪ ಎಂಥ ಇಂಗ್ಲಿಷ್ ಮಾತಾಡಿದ್ರು. ಅವತ್ತು ಆ ಫಂಕ್ಷನ್ ಕೇಳಿ ನಂಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಅಂತ ವ್ಯಕ್ತಿ ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ಈಗ ನನಗೆ ಕ್ಲಾರಿಫಿಕೇಶನ್ ಕೊಡ್ಬೇಕು. ಯಾಕಂದ್ರೆ ಕೋಪರೇಷನ್ ಮಾಡ್ತಾರ, 4 ರೂಪಾಯಿ ಖರ್ಚು ಮಾಡಕ್ ಹಿಂದೆ ಮುಂದೆ ನೋಡಲ್ಲ, ಜನ ಸೇರ್ತಾರೆ ಈತ. ಅದಕ್ಕಾಗಿ ನಮಗೆ ಮುಖ್ಯವಾಗಿ ನಮ್ಮ ನಟರಾಜು, ಯಾಕಂದ್ರೆ ಇದು ಆಶ್ರಯ ಕೊಡ್ತಾರೆ. ಇದನ್ನೇ ನಾವು ಬೇರೆ ಕಡೆಗೆ ಹೋದ್ರೆ 5,000 ಕೊಡು, 3,000 ಬಾಡಿಗೆ ಕೊಡು ಅಂತ ಕೇಳ್ತಾರೆ. ಈ ತರ ಈ ಸಂದರ್ಭದಲ್ಲಿ ಐತೆ ನಮಗೆ ಇವರು ಸ್ಟೇಟ್ ನಿಂದ ಬಂದು ಅವರು ನಮ್ಗೆ ಆಶ್ವಾಸನೆ ಕೊಡ್ಬೇಕು, ಇದು ನಿರಂತರವಾಗಿರುತ್ತೆ, ಇದು ನೊಂದವರ ಪರವಾಗಿದೆ, ಅಹಿಂದದಲ್ಲಿ ಯಾರು ನೊಂದ್ರು ನಾವು ಸಪೋರ್ಟ್ ಮಾಡ್ತೇವೆ, ಯಾವ ಮಿನಿಸ್ಟರ್ಗೆ ಅಂತ ಆದ್ರೂ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ನಾವು ಧೈರ್ಯವಾಗಿ ಅವ್ರಿಗೆ ಇನ್ನೊಂದು 2-3 ದಿವಸ ಎಲ್ಲರೂ ಬರ್ಬೇಕು. ಏನು ಇನ್ನು ಕೇಳಿ ತಪ್ಪಾಗಿದೆ ಮೇಲೆ ಇನ್ನು ತಪ್ಪಿದ ಮಾತು ಹೇಳ್ತೇನೆ ನೋಡಿ. ನಮ್ಮನ್ನು ಒಬ್ಬನಿದ್ರೆ ಅಲ್ಲ, ನಮ್ಮವರು ಅವ್ರು ಏನಂದ್ರೆ ಈಗ ಎಲ್ಲೋ ಡಿಸ್ಟ್ರಿಕ್ಟ್ ಅದಾವ. ಈ ಶಿವಮೊಗ್ಗನ ಫಸ್ಟಿಗೆ ಪ್ರಗತಿ ತೋರಿಸಿ, ಪ್ರಗತಿ ಮಾಡಿ ತೋರಿಸಿ ನಾವು ಸ್ಟೇಟ್ಗೆ ಮೆಸೇಜ್ ಕೊಡೋಣ ಅಂತ ಹೇಳ್ತಾ, ಆ ಸ್ಟೇಟ್ನಲ್ಲಿ ಒಂದ್ಸರಿ ಬಂದು ನಮ್ಮೆಲ್ಲರಿಗೂ ಕ್ಲಾರಿಫಿಕೇಶನ್ ಕೊಡ್ಬೇಕು, ಅನುಮಾನ ಡೌಟ್ ಕೊಡ್ಬೇಕು. ಆಮೇಲೆ ಸಂಘಗಳು ನಿರಂತರವಾಗಿ ಬೆಳಿಬೇಕು. ಇದು ಈ ಯಾವಾಗ ಮೂರ್ತಿಯವರು ಹೋದ್ರಲ್ಲ, ಮೂರ್ತಿ ಹೋದ್ರೆ ಇನ್ನೊಬ್ಬರು ಬರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಸನ್ಮಾನ್ಯ ರಾಜಪ್ಪ ಅವರೇ, ಮತ್ತೆ ನಮ್ಮ ಪರಮೇಶ್ವರಪ್ಪ ಅವರೇ, ಮತ್ತೆ ನಗರ ಮಹಾದೇವಪ್ಪ ಅವರು, ನಟರಾಜ್ ಅವರು, ಅತ್ಕುನ್ ಚಂದ್ರಶೇಖರಪ್ಪ ಅವರು, ಕರಿಯಪ್ಪ ಅವರು, ಇವತ್ತು ಈ ಒಂದು ಸಭೆ ಕರೆಯಕ್ಕೆ ಇದು ಮಾಡಬೇಕಂದ್ರೆ ಒಂದು ತಿಂಗಳು 2 ತಿಂಗಳಿಂದ ಸ್ವಲ್ಪ ಕಷ್ಟ ಆಯಿತು. ಈ ಮಟ್ಟಕ್ಕೆ ನಿಮಗೆಲ್ಲ ಸೇರಿಸಿ ನಾವು ಈ ಒಂದು ಸಂಘಟನೆ ಆರ್ಗನೈಸ್ ಮಾಡಬೇಕಂತ ನೀವು ಏನೀಗ ಪ್ರಶ್ನೆ ಮಾಡಿದ್ದೀರಿ ಈಗ ಇಲ್ಲಿ ಈ ಸಭೆಯಲ್ಲಿ, ನಾನು ರಾಜ್ಯ ಸಮಿತಿಯಲ್ಲಿ ಪ್ರಶ್ನೆ ಮಾಡಿದೆ, ಇದು ಯಾವುದೋ ಒಂದು ವ್ಯಕ್ತಿಗೋಸ್ಕರ ಇದು ಈ ಸಂಘಟನೆ ಅಥವಾ ಇಲ್ಲ ಈ ರಾಜ್ಯದ ಅಹಿಂದ ಸಮುದಾಯಕ್ಕೋಸ್ಕರ ಅಂತ ಕೇಳಿದಾಗ ಒಂದೇ ಮಾತಾಡ್ತಾರೆ ಅವರು, ಮೂರ್ತಿ ಅವರಾಗ್ಲಿ, ಸುರೇಂದ್ರ ಅವರಾಗ್ಲಿ, ರಾಜ್ಯ ಸಮಿತಿಯವರು, ಅವ್ರ ಪ್ರಧಾನ ಕಾರ್ಯದರ್ಶಿ ಒಬ್ರು, ಸ್ಥಾಪಕರು ಒಬ್ರು, ಇನ್ನೊಬ್ರು ವೆಂಕಟೇಶ್ ಗೌಡ್ರು ಅಂತ. ಅವ್ರು ಗೌಡ್ರು ಅಂದ್ರೆ ಗೌಡ ಅಲ್ಲ, ಅವ್ರು ಕುರುಬ ಅಂದ್ರು. ಇವರೆಲ್ಲ ಏನ್ ಹೇಳಿದ್ರು ನನಗೆ ಅಂದ್ರೆ, ಇದು ಶಾಶ್ವತ, ಇದು ರಿಜಿಸ್ಟರ್ ಮಾಡ್ತಾ ಇದೀವಿ ನಾವು, ಇದು ರಾಜ್ಯದಲ್ಲಿ ರಿಜಿಸ್ಟರ್ ಸಂಸ್ಥೆ, ಇದು ಚಳವಳಿ. ಹಿಂದೆ ಎಲ್ಲ ಏನು ಅಹಿಂದ ಹೆಸರೇ ಇಟ್ಕೊಂಡ್ರು, ರಿಜಿಸ್ಟರ್ ಅಲ್ಲ, ಅದು ಯಾವುದು ಪರ್ಮನೆಂಟ್ ಅಲ್ಲ, ಟೈಮಿಂಗ್ ಮಾಡಿದ್ರು. ಇದು ಸಿದ್ದರಾಮಯ್ಯ ಅವರಿರ್ಲಿ, ಮೂರ್ತಿ ಅವರಿರ್ಲಿ, ಸನಾವುಲ್ಲಾ ಅವರಿರ್ಲಿ, ಯಾರಿದ್ರೇನು ಈ ಒಂದು ಚಳವಳಿ ಎಲ್ಲ ನೀವೆಲ್ಲ ಸೇರಿ ಮುಂದೆ ತಗೊಂಡು ಹೋಗೋದಂತ ಅವರು ಆಶ್ವಾಸನೆ ಕೊಟ್ಟ ಮೇಲೆ ನಾವು ಸಖತ್ತಾಗಿ ಒಂದು ತಿಂಗಳು 2 ತಿಂಗಳಿಂದ ಇದಕ್ಕೆ ಹೋರಾಟ ಮಾಡಿ ಈ ಸಂಘಟನೆ ಕಟ್ಟಿಬಿಟ್ಟು ಮತ್ತೆ ಬೇರೆಯವ್ರು ಬರ್ತಾರೆ ನಮ್ಮ ಜಾಗಕ್ಕೆ, ನಾವೇ ಇರ್ಬೇಕಂತಿಲ್ಲ. ಸೊ ಇದರಲ್ಲಿ ಅನುಮಾನ ಬೇಡ. ಈ ಸಂಘಟನೆ ನಿಮಗೋಸ್ಕರ, ನಮಗೋಸ್ಕರ, ಸಿದ್ದರಾಮಯ್ಯ ಅವ್ರಿಗೂ ಅಲ್ಲ, ಯಾರೋ ಮುಖ್ಯಮಂತ್ರಿ ಇನ್ನೊಬ್ರು ಆಗೋವ್ರಿಗೂ ಅಲ್ಲ, ಕೆಲವು ಮಂತ್ರಿಗಳಿಗಲ್ಲ. ಈ ಸಂಘಟನೆ ನಿಮಗೂ ನಮಗೆ ಬೇಕಾಗಿದೆ. ನಾವು ಇದು ಬಲಪಡಿಸ್ಬೇಕು. ಈ ಸಂಘಟನೆ ಇಟ್ಕೊಂಡು ನಾವು ಬೇಕಂಗೆ ಸಾಧನೆ ಮಾಡ್ಬೋದು. ಯಾಕಂದ್ರೆ 80, ಈಗ ಕೆಲವರು ಹೇಳಿದ್ರು, ನಮ್ಮ ಉಮೇಶ್ ಯಾದವ್ ಅವರು, ಕಲ್ಲಪ್ಪ ಅವರು, 80% ಜನ ಇದ್ದು 20% ಅವ್ರ ಮೇಲೆ ಹೋಗ್ತಾ ಇದ್ದಾರೆ. ಅಹಿಂದ ಅಲ್ಪಸಂಖ್ಯಾತರು, ಹಿಂದುಳಿದವರು, ದಲಿತರು, ಇವ್ರಿಗೆ ಒಂದಾಗ ಕೊಟ್ಬಿಟ್ರೆ ಅವ್ರಿಗೆ ಗೊತ್ತಿದೆ ನಮ್ದು ಏನು ನಡೆಯಲ್ಲ ಅಂತ. ಹಾಗಾಗಿ ನಾವು ಫಸ್ಟು ನಮ್ಮ ಒಗ್ಗಟ್ಟು ತೋರಿಸ್ಬೇಕು, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬಿಡ್ಬೇಕು. ನಮ್ಮ ಕೆಲವರು ಸಂಚಾಲಕರು ಹೇಳಿದ್ರು ಗುರ್ತು, ಬಟ್ ಬ್ಯಾಕ್ವರ್ಡ್ ಕ್ಲಾಸು ಏನೋ ಬಂಗಾರಪ್ಪ ಅವರು, ದೇವರಾಜ್ ಅರಸ್ ಅವರು, ವೀರಪ್ಪ ಮೊಯ್ಲಿ ಅವರು. ನೋಡಿ, ಈ ರಾಜ್ಯದಲ್ಲಿ ವೀರಪ್ಪ ಮೊಯ್ಲಿ ಅವರು 2000, ಸಾರಿ, 93, 92ರಲ್ಲಿ ಮುಖ್ಯಮಂತ್ರಿ ಆದಾಗ ಮುಸಲ್ ಒಂದು ಪ್ರೆಸ್ ಮೀಟ್ ಇತ್ತು, ರಾಜ್ಯ ಸಮಿತಿ, ತಾವೆಲ್ಲ ಹೋಗಿದ್ವಿ ಅಲ್ಲಿಗೆ. ನಾನು ರಾಜ್ಯ ಸಮಿತಿಯಲ್ಲಿರೋದು. ನಾನು ಇದರಲ್ಲಿ ಬರೇ ಈ ಫಾರ್ಮೇಶನ್ ಮಾಡಿದ್ಮೇಲೆ ನೀವು ಕರೆದ್ರೆ ನಾನು ಬರ್ತೀನಿ ಇದ್ರಲ್ಲಿ, ನೀವು ಕರೀಲಿಲ್ಲ ಅಂದ್ರೆ ಬರಲ್ಲ. ಅಲ್ಲಿ ನಾವು ಕೆಲಸ ಮಾಡ್ಕೊಂಡು ಇರ್ತೀವಿ. ಅದಕ್ಕೆ ದಯವಿಟ್ಟು ಈ ಶಾಶ್ವತವಾಗಿ ಈ ಸಮಿತಿಯನ್ನು ಕಾಯಂ ಇರ್ಬೇಕಿದು. ನಮ್ಮ ಹೋರಾಟ ಏನ್ ಮಾಡಿದ್ದೀವಿ ಅದು ಇಲ್ಲ, ಮಧ್ಯದಲ್ಲಿ ಅಲ್ಲಿ ಯಾರು ಹೇಳಿದ್ರು ಇಲ್ಲಿ ಯಾರು ಹೇಳಿದ್ರು ಅಂತ ಇದು ಸೊಡ್ಲ ಆಯ್ತಂದ್ರೆ ನಾವು ಮಾಡಿದ ಪ್ರಯತ್ನ ವೇಸ್ಟ್. ಏನ್ ಕಲ್ಲಪ್ಪ ಅವರು?
ಸನಾವುಲ್ಲಾ ಅವರೇ, ನಮಗೆಲ್ಲರಿಗೂ ಹಿರಿಯರು, ಜಿಲ್ಲೆಯಲ್ಲಿ ಎಲ್ಲ ಸಂಘಟನೆಯ ಮಾರ್ಗದರ್ಶಕರು, ವಿಚಾರವಾದಿಗಳು, ಹೋರಾಟಗಾರರಾದಂಥ ರಾಚಪ್ಪನವರೇ, ಅತ್ಯಂತ ಸಂತೋಷದ ವಿಚಾರ ಅಂದ್ರೆ ನಮ್ಮ ಪರಮೇಶ್ವರಪ್ಪನವರು ನಿವೃತ್ತಿ ಆದ ಮೇಲೂ ಸಹ ಹೋರಾಟ ಮಾಡ್ತೀನಿ ಅಂತಂದು ಹೇಳಿ ಎದೆ ಉಬ್ಬಿಸಿ ಬಂದಿದ್ದಾರೆ. ನಿಜವಾಗ್ಲೂ ಪರಮೇಶ್ವರಪ್ಪನವರ ದಿಟ್ಟತನಕ್ಕೆ ನನ್ನ ನಮಸ್ಕಾರ. ಮತ್ತು ಸ್ನೇಹಿತರು, ಇನ್ನೊಬ್ಬ ಗೆಳೆಯ ಅವ್ರ ವಿಚಾರ ಎಲ್ಲ ಹೇಳಿದರೆ ಹೇಳಕ್ಕೆ ಹೋಗೋದಿಲ್ಲ. ಅತ್ತಿಗುಂದ ಶೇಖರಪ್ಪನವರೇ, ನಮ್ಮ ಭದ್ರಾವತಿಯ ಮುಖಂಡರಾದಂಥ ಕರಿಯಪ್ಪನವರೇ, ನಟರಾಜ್ ಅವರೇ, ಇದೀಗ ತಾನೇ ಬಹಳ ಅದ್ಭುತವಾಗಿ ಮಾತಾಡಿದ್ರೆ. ಕಲ್ಲಪ್ಪನವ್ರು ಬಹಳ ಮಾತಾಡ್ತಾರೆ, ಯಾಕೋ ಕಡಿಮೆ ಮಾತಾಡಿದ್ರು ಇವತ್ತು. ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಬಂದು ಇಷ್ಟು ವರ್ಷ ಆಯ್ತು ನಮ್ಗೆ, ಅದು ನೆನಪು ಮಾಡ್ಕೊಳ್ಳೇಬೇಕು. ಯಾವ ಜಾತಿ ಸಕ್ರಿಯವಾಗಿ ರಾಜಕಾರಣ ಮಾಡಲ್ಲ, ಪ್ರಜಾಪ್ರಭುತ್ವದಲ್ಲಿ ಸತ್ತಂಗೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಇವತ್ತು ಬಹಳಷ್ಟು ಜಾತಿಗಳು ರಾಜಕಾರಣ ಮಾಡದೆ ಸತ್ತೋಗಿದ್ದಾವೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ, ಹೇಳೋದಕ್ಕೆ ಇಷ್ಟ.
100%.
ಯಾಕೆಂದ್ರೆ ನಾನು ಅಂಬೇಡ್ಕರ್ ಮೊದಲಿನ ಅಭಿಮಾನಿ, ನಾನು ನಂತರ ಬಸವಣ್ಣವರ ಅಭಿಮಾನಿ. ವೈಚಾರಿಕತೆ ಏನಿದೆಯಲ್ಲ ಅದ್ರ ಬಗ್ಗೆ ಬಹಳಷ್ಟು ಮಾತಾಡದೆ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ. ಡೆಮಾಕ್ರಸಿ ಅಂದ್ರೆ ಏನು? Democracy is the beloved republic. It aims at the happiness of largest member of the society. ಹಾಗಂದ್ರೆ ಪ್ರಜಾಪ್ರಭುತ್ವ ಏನಿದೆಯಲ್ಲ ಅದು ಬಹುಜನರ ಹಿತ ಕಾಪಾಡೋದಕ್ಕಿದೆಯೇ ಹೊರತಾಗಿ ಅಲ್ಪಸಂಖ್ಯಾತರ ಹಿತ ಕಾಪಾಡೋದಕ್ಕೆ ಅಲ್ಲ ಅನ್ನೋದು ಒಂದು. ಪ್ರಜಾಪ್ರಭುತ್ವದಲ್ಲಿ minority is ruled by majority people. So is in our country, minority is ruled by majority people. ಬಹುಸಂಖ್ಯಾತರನ್ನ ಅಲ್ಪಸಂಖ್ಯಾತರ ಆಡಳಿತ ಮಾಡ್ತಾರೆ. ಏನಾದ್ರೂ ಅರ್ಥ ಆಗುತ್ತೆ ಅಂತ ನಾನು ತಿಳ್ಕೊಂಡು ಎಲ್ಲ ಬಂದಿರತಕ್ಕಂಥವ್ರೆಲ್ಲ ವಿಚಾರವಾದಿಗಳೇ. ಏನ್ ಚಂದ್ರಪ್ಪ, ಸರಿ ಅಲ್ವಾ?
Correct. South ಆಫ್ರಿಕಾದಲ್ಲಿ ಅದೇ ಅಲ್ಲ ಆಗಿತ್ತು.
ನೀವೆಲ್ಲ ವಿಚಾರ
92ನಲ್ಲಿ ಸೌತ್ ಆಫ್ರಿಕಾ ಅದೇ ಆಗಿತ್ತು.
ಅದೇ ಆಗಿತ್ತು ಮಂಡಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಸ್ವತಂತ್ರ ಬಂದು ನನಗಂತೂ ಇಲ್ಲ, ಡೆಟ್ ರಿಲೀಫ್ ಆಕ್ಟ್ ಇಲ್ಲ, ಜೀತ ವಿಮುಕ್ತಿ ಇಲ್ಲ, ಭೂ ಸುಧಾರಣೆ ಕಾಯ್ದೆ ಬಂತು, ಹಿಂದುಳಿದವರಿಗೆ ಮೀಸಲಾತಿ ಕೊಟ್ಟರು, ಆವಿಷ್ಕಾರವಾಗಿ ಎಲ್ಲಾ ವರ್ಗಕ್ಕೂ ಹಾಸ್ಟೆಲ್ಗಳನ್ನು ಮಾಡಿದ್ರು. ಹಣಕಾಸಿನ ಸಂಸ್ಥೆಗಳು ಅವ್ರ ಕೈ ಹಾಕಂಡ್ರಿ. ನಿಮ್ DCC bank ಯಾರ ಕೈಯಾಗೈತಪ್ಪ ಹೇಳ? ಯಾವನ್ SC member ಇದ್ರೆ ಯಾವತ್ತರ ಜೀವನದಾಗ? ಯಾಕೆ ಆಗ್ಲಿಲ್ಲಪ್ಪ? ಈಡಿಗರು ಈ ವರ್ಷ ಅದ್ಯಾಕೆ ಗೋಪಾಲಕೃಷ್ಣಗೆ ತುಂಬಾ thanks ಕಣೆ ಅಂದ್ರೆ, ಯಾಕೆ ಅಂದ್ರೆ ಒಬ್ರೇ ಒಬ್ರು ಆ DCC bank ಮೆಂಬರೇ ಆಗಿರ್ಲಿಲ್ಲ. ಈಡಿಗರು ಸೊರಬದಾಗೂ ಇದ್ದಾರೆ, ಸಾಗರದಾಗೂ ಇದ್ದಾರೆ, ಹೊಸನಗರದಾಗೂ ಇದ್ದಾರೆ, ತೀರ್ಥಹಳ್ಳಿಯಲ್ಲಿ ಇದ್ದಾರೆ, ಶಿಕಾರಿಪುರದಲ್ಲಿ. ಒಬ್ಬರ DCC member ಆಗಿದ್ರ? ನನಗೊಂದು ಕೆಟ್ಟ ಅನುಭವ. 74ರಲ್ಲಿ ಯಡಿಯೂರಪ್ಪನ ವಿರುದ್ಧ ಒಂದು ಯೂನಿಯನ್ ಎಲೆಕ್ಷನ್ ನಿಂತೆ. ಯಾವ ಸೊಸೈಟಿ ಅಧ್ಯಕ್ಷರು ಕೇಳಿದ್ರು ಲಿಂಗಾಯತರು ಮಾರಾಯ.
ಊರವರೇ.
ನನಗೆ ಯಾರು ಓಟ್ ಹಾಕ್ತಾರೆ? ನನಗೆ ಯಾರು ಓಟ್ ಹಾಕ್ಲಿಲ್ಲ. ಒಂದು ಓಟ್ನೇ ಸೋತೆ ಯಡಿಯೂರಪ್ಪನ ವಿರುದ್ಧ 74ರ ನಾನು ಹಳೆ ಸುದ್ದಿ ಹೇಳ್ತಾ ಇದ್ದೀನಿ.
74.
ಯಾಕೆ ಈಗ ಹೇಳ್ತೀನಿ ಅಂದ್ರೆ, ಹಣಕಾಸಿನ ಸಂಸ್ಥೆಗಳು ರಾಜ್ಯದಲ್ಲಿ, ಇದು ಸಂಬಂಧ ಇಲ್ಲದಿರೋ ವಿಚಾರ ಮಾತಾಡ್ತಾ ಇದ್ದೀನಿ, ಸಂಘಟನೆಗೆ ಪೂರಕವಾಗಿ ಮಾತಾಡ್ತಾ ಇದ್ದೀನಿ. ಇಡೀ ರಾಜ್ಯದಲ್ಲಿ ಅಲ್ಲೊಬ್ಬ ರಾಜಣ್ಣ ಅಂತ ಒಬ್ಬನಿದ್ದಾನೆ DCC bank ಅಧ್ಯಕ್ಷ, ಎಲ್ಲಿ? ತುಮಕೂರಲ್ಲಿ.
ತುಮಕೂರು ರಾಜಣ್ಣ.
ನನ್ನ ಸ್ನೇಹಿತ ಅವನು, ನನ್ನ ಸ್ನೇಹಿತ, ನಾನು ಅವರೆಲ್ಲ ಸಿರಾ ಮಿನಿಸ್ಟರ್.
ಮಿನಿಸ್ಟ್ರು.
ಬಿಟ್ಟು ಬಿಟ್ರೆ ರಾಜ್ಯದಲ್ಲಿ ಎಲ್ಲೆಲ್ಲೂ DCC bank ಅಲ್ಲಿ ಒಬ್ಬರೇ ಒಬ್ಬರ ಅಧ್ಯಕ್ಷರು, ಹಿಂದುಳಿದವರಿಲ್ಲ. ಈಗ ಬರುವಾಗ ನಮ್ಮ ತಿಮ್ಮಪ್ಪ ಹೇಳ್ತಾ ಇದ್ದ, ತಿಮ್ಮಪ್ಪ ಓವಿ ಕಮ್ಯುನಿಟಿ ಅವರು, ಹೋರಾಟಗಾರ, ತಾಲೂಕ್ ಪಂಚಾಯತ್. ನಮ್ಮ PLD ಬ್ಯಾಂಕ್ನಲ್ಲಿ SC ST ಶೇರ್ಗಳೇ ಇಲ್ಲ. 1 ಕೋಟಿ ರೂಪಾಯಿ ಬಂದೈತಿ, ಯಾರಿಗೆ ಹಂಚ್ಬೇಕು ಅಂತ ಕೇಳ್ತಿದ್ದ. ಶೇರೇ ಇಲ್ಲ ಇವ್ರದ್ದು. ಇದಕ್ಕೆ ಏನ್ ಹೇಳ್ತೀಯಪ್ಪ? ಇದಕ್ಕೆ DCC ಬ್ಯಾಂಕಿಗೆ ವರ್ಷ ದುಡ್ಡು ಕೊಡ್ತದೆ ಅಲ್ಲ, ಇದಕ್ಕೆ PLD ಬ್ಯಾಂಕಿಗೆ ರೈತರು ಇಲ್ಲೇ ಇಲ್ಲ ಏನು SC ST ಜನ?
PLD bank. ಲೆಕ್ಕಾಚಾರ.
ಹಿಂದುಳಿದವರಿಗೆ ಸಾಲನೇ ಕೊಡಲ್ಲ ಮರೆಯಲ್ಲೇ. ಯಾಕೆ ಅಂದ್ರೆ ಆ ಬಾರೋಯರ್ ಆಗ್ಬಿಡ್ತಾನೆ, ಬಾರೋಯರಿಗೆ ರಿಸರ್ವೇಶನ್ ಬಂದ್ಬಿಡುತ್ತೆ. ಸಾಲಗಾರ ಪಟ್ಟಿಯಲ್ಲಿ ನಮ್ ಬ್ಯಾಕ್ವರ್ಡ್ಸ್ ಬಂದ್ಬಿಟ್ರೆ ಯಾರು ಬ್ಯಾಕ್ವರ್ಡ್ ಸೆಲೆಕ್ಟ್ ಆಗ್ಬಿಡ್ತಾರೆ ಅಂತಂದೇಳಿ ನೀವು ಹಿಂದುಳಿದವರಿಗೆ ಸಾಲನೇ ಕೊಟ್ಟು ಹಂಗೇ ಮೇಂಟೈನ್ ಮಾಡ್ಕೊಂಡು ಬಂದ್ಯಾರೆ. ಸೊರಬದಲ್ಲಿರ್ಬೋದು, ಶಿಕಾರಿಪುರದಲ್ಲಿರ್ಬೋದು, ಶಿವಮೊಗ್ಗದಲ್ಲಿರ್ಬೋದು.
ಎಲ್ಲ ಕಡೆನೂ.
ಇದು ಯಾಕೆ ಹೇಳ್ತೀನಿ ಅಂದ್ರೆ, ಸಿದ್ದರಾಮಯ್ಯಂಗೆ ಹೇಳಿದೆ, ಸಿದ್ದರಾಮಯ್ಯ ಅಧಿಕಾರ ವಹಿಸ್ಕೊಳ್ತಾಗ 0% ರೈತರಿಗೆ ಎಲ್ಲರಿಗೂ ಸಿಕ್ಕೈತೇನಪ್ಪ ಎಲ್ಲರಿಗ? ಐತೇನ್ರಿ? ಸೊಸೈಟಿಲಿ ಒಬ್ರೇ ಒಬ್ರು SC ST ಇಲ್ಲ ಕಣ್ರಿ, ಒಬ್ರೇ ಒಬ್ರು ಬ್ಯಾಕ್ವರ್ಡ್ ಕ್ಲಾಸ್ ಮೆಂಬರ್ಸ್ ಇಲ್ಲ ಕಣ್ರಿ. ನಾವೆಲ್ಲ ಅಲ್ಲಿ ಶೇರ್ದಾರನೇ ಮಾಡ್ಕೊಂಡಿಲ್ಲ. ಆ ಕಾಲದಲ್ಲಿ ವೀರಪ್ಪ ಮೊಯ್ಲಿ ಕಾಲದಲ್ಲಿ ನಾವೆಲ್ಲ ಹೋರಾಟ ಮಾಡಿ SC ST ಹೆಂಗ್ ಶೇರ್ ಮಾಡಬೇಕು, ಹಿಂದುಳಿದ ವರ್ಗಕ್ಕೂ ಸಹ ಹಿಂದುಳಿದ ವರ್ಗದ ಇಲಾಖೆಯಿಂದ ಶೇರ್ ಸರಿಯಾಗಿ ಟ್ರೈನಿಂಗ್ ಕೊಡೋದಾದ್ರೆ ಮಾತ್ರ, ತರಬೇತಿ ಕೊಡೋದಾದ್ರೆ ಮಾತ್ರ ಈ ಸಂಘಟನೆ ಉಳಿತೈತಿ, ಉಳಿಯೋದಿಲ್ಲ.
ರಾಜಪ್ಪ ಏನ್ರಿ ತರಬೇತಿ
ಚಾರ್ಜ್ ಮಾಡಬೇಕು.
DSS ಹುಟ್ಟ ನಾನು ಸಿದ್ಧಾರ್ಥ ಹಾಸ್ಟೆಲ್ ಇದೆ, ಹೋರಾಟ ಮಾಡ್ಬೇಕಾಗ್ತದೆ. ಸರ್ಕಾರ ಮಾಡಿದ್ದನ್ನ ಸ್ವಾಗತನೂ ಮಾಡಲ್ಲ ನೀವು. ನಮ್ಮ ಕುರುಬಕೇರಿ ಯಾರೋ ಹೇಳಿದ್ರು, ಹೋಗಿದ್ದ ಯಾರೋ ಬಂದಿಲ್ಲ, ಬಂದಿದ್ರು ಹೇಳ್ತಿದ್ದ, 5 ಗ್ಯಾರಂಟಿ ಕೊಟ್ಟಾರೆ ಓಟ್ ಹಾಕ್ರಿ ಅಂತ. ಯಾರು ಕೊಟ್ಟಾರೆ? ಸಿದ್ದರಾಮಯ್ಯ ಅವ್ರ ಅಪ್ಪನ ಮನೆ ಕೊಟ್ಟಾನ, ಸರ್ಕಾರದ ಕೊಟ್ಟಾನೆ ಅಂತ. ನಿಮ್ ಜನ ಹಿಂದುಳಿದವ್ರು ಮಾತಾಡೋ ರೀತಿ.
ನನಗೆ ಗೊತ್ತಿರೋ ಹಾಗೆ ಎರಡು ಜಾತಿಯವರು ಮಾತ್ರ ಚಳವಳಿಯನ್ನ ಮಾಡ್ತಾ ಇದ್ದಾರೆ. ಎರಡು ಜಾತಿಯವರು ಮಾತ್ರ ಚಳವಳಿಯನ್ನ ಮಾಡ್ತಾ ಇದ್ದಾರೆ. ಒಂದು ಕಡೆ ಬ್ರಾಹ್ಮಣರು ಚಳವಳಿಯನ್ನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ SC STಗಳು ಮಾತ್ರ ಚಳವಳಿಯನ್ನ ಮಾಡ್ತಾ ಇದ್ದಾರೆ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ದಿನದಲ್ಲಿ ಥ್ರೂಔಟ್ ಇಂಡಿಯಾದಲ್ಲಿ ಸುಮಾರು ಒಂದು 600ರಿಂದ 700 ಸಭೆಗಳು ಬ್ರಾಹ್ಮಣರು ಮಾಡಿದ್ರೆ, ಹೆಚ್ಚು ಕಡಿಮೆ ಅಷ್ಟೇ ಸಭೆಗಳನ್ನ ದಲಿತರು ಮಾಡ್ತಾ ಇದ್ದಾರೆ. ಆದ್ರಿಂದಲೇ ಇವತ್ತು ಇಂಡಿಯಾದಲ್ಲಿ ಇವರಿಬ್ಬರ ವಾಯ್ಸ್ಗಳನ್ನ ಜನ ಕೇಳ್ತಾ ಇದ್ದಾರೆ ಹೊರತು ಬ್ಯಾಕ್ವರ್ಡ್ ಕಮ್ಯುನಿಟಿಯ ಮಾತುಗಳನ್ನು ಎಲ್ಲೂ ಕೇಳ್ತಾ ಯೋಚನೆ ಮಾಡಬೇಕು. ನಾವು ಹಿಂದೂ ಸಮಾಜದಲ್ಲಿ ನಾವು ನೋಡ್ತೇವೆ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಆನಂತರದಲ್ಲಿ ಪಂಚಮರು ಅಂತ ಅಂದ್ಬಿಟ್ಟು. ಈ ಬ್ರಾಹ್ಮಣರು ಒಂದು ಕಡೆ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ, ತಮ್ಮ ಯಜಮಾನಿಕೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಿರಂತರವಾಗಿ ಅವರು ವಿಚಾರಗಳನ್ನ ಜನಗಳಿಗೆ ಹೇಳ್ತಾ ಇರ್ತಾರೆ. ನಿರಂತರವಾಗಿ ವಿಚಾರಗಳನ್ನ ಅವ್ರು ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅವರ ಅಸ್ತಿತ್ವವನ್ನ ಬುಡಮೇಲು ಮಾಡಬೇಕು, ನಾವು ಮೇಲ್ಗಡೆ ಬರಬೇಕು ಅಂತ ಅಂದ್ಬಿಟ್ಟು SC STಗಳು ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ಪ್ರಾಯಶಃ SC STಗಳಿಗೆ ಭದ್ರವಾದ ಬುನಾದಿಯನ್ನ 1918ನೇ ಇಸ್ವಿಯಲ್ಲೇ ಹಾಕಿದವರು ಯಾರು ಅಂತ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ, ಬ್ರಾಹ್ಮಣರಿಗೆ ಸುಮಾರು 3000 ವರ್ಷಗಳ ಇತಿಹಾಸ ಇದೆ ತಿಳ್ಕೊಳ್ಳಿ. ಅವರಿಗೆ ಬುನಾದಿ ಏನು ಹಾಕೋದು ಬೇಕಾಗಿಲ್ಲ, ಅವರು ತಿಳುವಳಿಕೆಯಸ್ಥರು. ಒಂದು ಕಾಲದಲ್ಲಿ ಕಾಂಗ್ರೆಸ್ನಲ್ಲಿ 80% ಬ್ರಾಹ್ಮಣರಿದ್ರು, 80% ತಿಳ್ಕೊಳ್ಳಿ. ಹಾಗಾಗಿ ನಾವು ಇತಿಹಾಸದಲ್ಲಿ ಓದ್ತೀವಿ, Congress party is a original Brahminical party ಅಂತ. ಆದವರು ನಾವು ಬ್ರಾಹ್ಮಣರೇ, ಅಲ್ಲಿ ಇಲ್ಲಿ ಒಬ್ರು ಇಬ್ರು ಯಾರ್ಯಾರೋ ಬಂದಿದ್ದಾರೆ ಅನ್ನೋದು ಬಿಟ್ರೆ, ನೀವು ಚೀಫ್ ಮಿನಿಸ್ಟರ್ಗಳನ್ನು ತಗೊಳ್ಳಿ UP ನಲ್ಲಿ, ದೊಡ್ಡ ಸ್ಟೇಟ್ ಅದು. ಹಾಗೇನೆ ಪ್ರೈಮ್ ಮಿನಿಸ್ಟರ್ ಪೋಸ್ಟ್ ತಗೊಳ್ಳಿ, ಎಲ್ಲರೂ ಬ್ರಾಹ್ಮಣರೇ ಆಗಿದ್ರು ಅಂತಕ್ಕಂಥದ್ದು. ನಾವು ಇಲ್ಲಿ ಅವ್ರ ಬಗ್ಗೆ ಹೊಟ್ಟೆ ಕಿಚ್ಚು ಪಟ್ಕೋಬಾರ್ದು. ಅವರ ಸ್ಟ್ರೆಂತ್ ಅನ್ನ ನಾವು ಅನಲೈಸ್ ಮಾಡಬೇಕು, ಸ್ಟ್ರೆಂತ್ ಅನ್ನ ನಾವು ಅಸೆಸ್ ಮಾಡಬೇಕು. ಅವ್ರು ಯಾತಕ್ಕೆ ಈ ತರ ಮಾಡ್ತಾ ಇದ್ದಾರೆ, ನಾವ್ ಯಾತಕ್ಕೆ ಮಾಡ್ತಾ ಇಲ್ಲ ಅನ್ನೋದನ್ನ ನಾವು ಚಿಂತನೆ ಮಾಡಬೇಕು. ಆದ್ರೆ ನಾವು ಅದನ್ನ ಮಾಡ್ತಾ ಇಲ್ಲ. ಬ್ರಾಹ್ಮಣರ ಬಗ್ಗೆ ಕರ್ಬೋದನ್ನ ಮಾಡ್ತಾ ಇದೀವಿ, ಅವ್ರ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೀವಿ. ನೀವು ಆಕ್ರೋಶ ಪಟ್ರೆ, ಕರುಬುತ್ತಾ ಇದ್ರೆ ಏನಾಗುತ್ತೆ ಅಂತ ಅಂದ್ರೆ, ನೀವೇ ಅಂತ ರೋಗದಿಂದ ಸತ್ತೋಗ್ತೀರ ಹೊರತು ಅವ್ರು ಯಾವತ್ತೂ ಹಾಳಾಗೋದಿಲ್ಲ ಅಂತಕ್ಕಂಥದ್ದು.
ಆದ್ರಿಂದ ನಾವು ಸಂಘಟನೆಯನ್ನ ಹೇಗೆ ಕಟ್ಟಬೇಕು ಅನ್ನೋದನ್ನ ಬ್ರಾಹ್ಮಣರಿಂದ ನಿಜವಾಗ್ಲೂ ಕಲಿಬೇಕು. ಆ ಬ್ರಾಹ್ಮಣರಿಂದ ಬಹುಬೇಗನೆ ಕಲ್ತ್ಕೊಂಡವ್ರು ಯಾರು ಅಂತಂದ್ರೆ ಪುನಃ ನಾನು ಹೇಳ್ತಾ ಇದ್ದೀನಿ, SC STಗಳು. ಇವತ್ತು ಥ್ರೂಔಟ್ ಇಂಡಿಯಾ ನೀವು ಪ್ರತಿ ಸಭೆ ಸಮಾರಂಭಗಳನ್ನ ಒಂದು 600ರಿಂದ 700 ಸಭೆ ಸಮಾರಂಭಗಳನ್ನ ಬ್ರಾಹ್ಮಣರು ಮಾಡಿದ್ರೆ ಅಷ್ಟೇ ಸಭೆ ಸಮಾರಂಭಗಳನ್ನ SC STಗಳು ಮಾಡ್ತಾ ಇದ್ದಾರೆ. ಆದ್ರಿಂದಲೇ ಅವರು ಒಬ್ಬ ಬ್ಯಾಕ್ವರ್ಡ್ ಕಮ್ಯುನಿಟಿಗಿಂತನೂ ಹೆಚ್ಚಿನ ವೇಗದಲ್ಲಿ ಬೆಳೀತಾ ಇದ್ದಾರೆ ಅಂತಕ್ಕಂಥದ್ದು. ಹೆಚ್ಚಿನ ವೇಗದಲ್ಲಿ ಅವರು ಇವತ್ತು SC ST percent ಇರ್ತಕ್ಕಂಥವ್ರು 80 ರೊಟ್ಟಿ ತಗೊಂಡ್ಬಿಟ್ಟಿದ್ದಾರೆ. 20% ಇರೋರು, 20 ಜನ ಇರೋರು ಎಷ್ಟು ರೊಟ್ಟಿ ತಗೊಂಡಿದ್ದಾರೆ? 80 ರೊಟ್ಟಿ ಇದಾವೆ. ಇನ್ನು 80% ಇರೋರು 20 ರೊಟ್ಟಿಗೆ ಹೊಡೆದಾಡ್ತಾ ಇದ್ದಾರೆ, ಕಿತ್ತಾಡ್ತಾ ಇದ್ದಾರೆ. ಹಾಗಾದ್ರೆ ನಾವು ಏನ್ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. 80 ಜನಗಳ ಹತ್ರ ಇರೋದು 20 ರೊಟ್ಟಿ, ಅದಕ್ಕೋಸ್ಕರನೇ ಹೊಡೆದಾಡ್ತಾ ಇದ್ದಾರೆ, ಕಿತ್ಕೊಳ್ತಾ ಇದ್ದಾರೆ, ಅವನ ಹತ್ರ ಇವನ ಹತ್ರ ಕಿತ್ಕೊಳ್ತಾ ಇದ್ದಾರೆ. ಆದ್ರೆ ಇನ್ನು 20% ಇದಾರಲ್ಲ, 80 ರೊಟ್ಟಿ ಇದೆಯಲ್ಲ, ಅವ್ರ ಹತ್ರ ಇರ್ತಕ್ಕಂಥ ರೊಟ್ಟಿಯನ್ನ ನೀವು 60 ಹೆಚ್ಚುವರಿ ರೊಟ್ಟಿಯನ್ನ ನೀವು ಕಿತ್ಕೋಬೇಕು. ಹೇಗೆ ಕಿತ್ಕೊಳ್ತೀರಾ ಅನ್ನೋದನ್ನ ಅದು ನೀವು ಚಿಂತನೆ ಮಾಡಬೇಕು, ನೀವು ಮಂಥನ ಮಾಡಬೇಕು. ಆಗ ಮಾತ್ರ ಸರ್ವ ಸಮಾಜದ ಒಂದು ಸಮಪಾಲು ಸಮಬಾಳು ಅಂತಕ್ಕಂಥ ಒಂದು ಸಮಾಜ ನಿರ್ಮಾಣ ಆಗುತ್ತೆ. ಸಮಪಾಲು ಸಮಬಾಳು ಸಮಾಜ ನಿರ್ಮಾಣ ಆಗೋದನ್ನೇ ನಾವೇನಂತ ಕರಿತೀವಿ ಅಂತಂದ್ರೆ ಸಾಮಾಜಿಕ ನ್ಯಾಯ ಅಂತ ಅಂದ್ಬಿಟ್ಟು ಕರಿತೀವಿ. ಸಾಮಾಜಿಕ ನ್ಯಾಯ. ಸಾಮಾಜಿಕ ನ್ಯಾಯ ಅಂತಂದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು. ಪ್ರತಿಯೊಬ್ಬರಿಗೂ 100 ಜನ ಇದ್ದಾರೆ ಅಂತಂದ್ರೆ 100 ರೊಟ್ಟಿ ಸಿಗಬೇಕು. ಆದ್ರೆ ಇವತ್ತು ಒಬ್ಬರ ಹತ್ರ ಎಕ್ಸಸ್ ರೊಟ್ಟಿ ಇದ್ದಾವೆ, ಎಕ್ಸಸ್ ಆಸ್ತಿ ಇದೆ, ಎಕ್ಸಸ್ ಸಂಪತ್ತಿದೆ, ಇನ್ನೊಂದು ಕಡೆ ಏನೇನು ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ಜನಗಳು ಬದುಕ್ತಾ ಇದ್ದಾರೆ. ಆದ್ರಿಂದ ನಾವು ಅತ್ಯಂತ ದೀರ್ಘವಾಗಿ ನಾವು ಯೋಚನೆ ಮಾಡಬೇಕು. ಪ್ರಾಯಶಃ ನನಗೆ ಗೊತ್ತಿರೋ ಹಾಗೆ ಅಂಬೇಡ್ಕರ್ ಬಹಳಷ್ಟು ನೊಂದುಕೊಂಡು ಹಿಂದುಳಿದ ಜಾತಿಯವರು ಯಾಕೆ ಒಗ್ಗಟ್ಟಾಗಿಲ್ಲ ಅಂತಕ್ಕಂಥದ್ದನ್ನ 1952ರಿಂದನೂ ಅವರು ಹೇಳ್ತಾನೆ ಬಂದ್ರು. 52ರಲ್ಲಿ ಒಂದು ದೊಡ್ಡ ಹಿಂದುಳಿದ ಜಾತಿಗಳ ಸಮ್ಮೇಳನವನ್ನ ಮಾಡ್ತಾರೆ. ಆವಾಗ ಯಾರ್ಯಾರು ಎಮರ್ಜ್ ಆದ್ರು, ಅಲ್ಲಿ ಲೀಡರ್ಗಳಾದ್ರು, ಅವರೆಲ್ಲ ಏನ್ ಮಾಡಿದ್ರು ಅಂದ್ರೆ ರಾಜಕೀಯ ಆಸಕ್ತಿಗೋಸ್ಕರ ಅವ್ರ ಜೊತೆ ಹೋಗೋಕ್ ಸೇರ್ಕೊಂಡು ಇಡೀ ಮೂವ್ಮೆಂಟ್ಗಳನ್ನೇ ಹಾಳು ಮಾಡಿದ್ರು ಅಂತಕ್ಕಂಥದ್ದು. ಪ್ರಾಯಶಃ ನಿಮ್ಗೆಲ್ಲ ಗೊತ್ತಿರಬಹುದು. ದೇವರಾಜು ಅರಸು ನಂತರದಲ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಯವರು ಸ್ವಲ್ಪ ಪ್ರಮಾಣದಲ್ಲಿ ಎಚ್ಚೆತ್ಕೊಂಡ್ರು. ಅವ್ರು ಏನು ಸಾಮಾಜಿಕ ಅಥವಾ ಸೋಷಿಯಲ್ ಎಂಜಿನಿಯರಿಂಗ್ ಅಂತ ಕರೀತಾರಲ್ಲ, ಪ್ರಪ್ರಥಮವಾಗಿ ಸೋಷಿಯಲ್ ಎಂಜಿನಿಯರಿಂಗ್ ಅನ್ನ ಶುರು ಮಾಡಿದವರು ಯಾರು ಅಂತಂದ್ರೆ ದೇವರಾಜು ಅರಸು. ದೇವರಾಜು ಅರಸು ನೀಡಿದಂತ ಫಲದಲ್ಲಿ ನಾನು ಒಬ್ಬ ಫಲಾನುಭವಿನೂ ಹೌದು. ಅಂಬೇಡ್ಕರ್ ನೀಡಿದ್ದಾರೆ, ಆದ್ರೆ ಅದ್ರ ಜೊತೆ ಜೊತೆಗೇನೆ ದೇವರಾಜು ಅರಸುರವರ ಫಲಾನುಭವಿನೂ ನಾನು ಒಬ್ಬ ಅಂತಕ್ಕಂಥದ್ದನ್ನ ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಒಂದು ಪ್ರಶ್ನೆಯನ್ನ ನಿಮ್ಗೆ ಇಡ್ತೀನಿ. ಕುರುಬರು ಎಷ್ಟು ಪರ್ಸೆಂಟ್ ಇದ್ದಾರೆ ಕರ್ನಾಟಕದಲ್ಲಿ ಅಂತ ಅಂದ್ರೆ ಅಂದಾಜು 8ರಿಂದ 9% ಜನ ಇದ್ದಾರೆ. ಆದ್ರೆ ಅವರಲ್ಲಿ ಇರ್ತಕ್ಕಂಥ MLAಗಳು ಯಾರಾದ್ರೂ ಎಷ್ಟು ಜನ ಇದ್ದಾರೆ ಅಂತ ಹೇಳ್ತೀರಾ?
8% ಇರ್ತಕ್ಕಂಥವ್ರು ಆಕ್ಚುಲಿ ಎಷ್ಟು ಜನ ಇರಬೇಕು ಅಂತಂದ್ರೆ ಕುರುಬರು 9 9 18, 18 ಪ್ಲಸ್ 2 20 ಜನ MLAಗಳಿರ್ಬೇಕು. ನೀವೆಷ್ಟು ಜನ ಇದ್ದೀರಿ? 11 ಜನ ಇದ್ದೀರಾ ಅಂತ ಅಂದ್ರೆ 9 MLA ಸ್ಥಾನವನ್ನ ಇನ್ನೂ ನೀವು ಪಡ್ಕೋಬೇಕು. ಈ ನಿಟ್ಟಿನಲ್ಲಿ ಕುರುಬರು ಯೋಚನೆ ಮಾಡಬೇಕು. ಹಾಗೇನೆ ಈಡಿಗರು ಎಷ್ಟು ಪರ್ಸೆಂಟ್ ಇದ್ದಾರೆ ಅಂತ ಅಂದ್ರೆ ಸುಮಾರು 7ರಿಂದ 7.5% ಅಂತ ಇದ್ದಾರೆ. 7% ಅಂತಾನೆ ಇಟ್ಕೊಳ್ಳೋಣ. ರೂಪ ನಿರೂಪಣೆಗಳನ್ನು ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ನಾನು ಅದಕ್ಕೆ ಬಹಳಷ್ಟು ಕಡೆ ಹೇಳ್ತಾ ಇರ್ತೀನಿ, ಸುಮಾರು ಜಾತಿ ವ್ಯವಸ್ಥೆ ಬಂದು 3000 ವರ್ಷಗಳಾಯಿತು. ಜಾತಿ ವ್ಯವಸ್ಥೆ ಬಂದು 3000 ವರ್ಷಗಳು ಅಂದ್ರೆ ಅರ್ಥ ಏನಪ್ಪಾ ಅಂತಂದ್ರೆ 60 ತಲೆಮಾರಿನಿಂದ ಜಾತಿ ವ್ಯವಸ್ಥೆ ಬಂದಿದೆ. 60 ತಲೆಮಾರು, 60 ತಲೆಮಾರಿನಿಂದ ನೀವು ಸುಖ ಪಡೋದಕ್ಕೆ ಶುರು ಮಾಡಿದ್ದು 59, 60, ಎರಡೇ ತಲೆಮಾರಿನಿಂದ ನೀವು ಸುಖ ಪಡ್ತಾ ಇದ್ರಿ ಸ್ವಲ್ಪ ಮಟ್ಟಿಗೆ, ಪೂರ್ಣ ಮಟ್ಟದಲ್ಲಿ ಅಲ್ಲ. ಇನ್ನು 58 ತಲೆಮಾರು ಇದೆಯಲ್ಲ, ಒಂದೊಂದು ತಲೆಮಾರಿಗೆ 50 ವರ್ಷ ಅಂತ ನಾನು ಕಟ್ಕೊಂಡಿದ್ದೀನಿ. ಯಾಕೆಂತಂದ್ರೆ ಅವಾಗೆಲ್ಲ ಇದ್ದಿದ್ದ ಆಯಸ್ಸು ಆ ಪ್ರಮಾಣದಲ್ಲಿ. 50 ವರ್ಷ ಅಂತ ಇಟ್ಕೊಂಡ್ರು 58 ತಲೆಮಾರು ಈ ಶೂದ್ರರು ಇದಾರಲ್ಲ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮೂರು ಬಿಟ್ಟು ಶೂದ್ರರು ಏನು ಇವತ್ತು 65% ಬರೀ ಹಿಂದುಳಿದ ಜಾತಿಯವರು ಇದಾರಲ್ಲ, ಇವರು ಸಹ ಯಾವುದೇ ರೀತಿಯಲ್ಲಿ ಸ್ವಾತಂತ್ರ್ಯವನ್ನ ಅನುಭವಿಸ್ತಿಲ್ಲ. ಸ್ವಾತಂತ್ರ್ಯವನ್ನು ಇವ್ರು ಯಾರು ಅನುಭವಿಸ್ಲೇ ಇಲ್ಲ. ಯಾಕೆಂತಂದ್ರೆ ಇವತ್ತಿಗೂ ನೋಡಿ, ನಮ್ಮ ಜನಗಳು ಜಾತ್ರೆಯಲ್ಲಿ ಕಾಲ ಕಳೀತಾರೆ, ಹಿಂದುಳಿದ ಜಾತಿಯವರು ಯಾತ್ರೆನಲ್ಲಿ ಕೊಡ್ತಾರೆ, ಕಾಲ ಕಳೀತಾರೆ, ಹರಕೆ ಹೊತ್ಕೊಳ್ತಾರೆ, ಏನೆಲ್ಲ ಮಾಡ್ತಾರೆ. ಆದ್ರೆ ನೀವು ಯಾರಾದ್ರೂ ಅವ್ರ ಮಟ್ಟಕ್ಕೆ ಬದುಕಕ್ಕಾಗುತ್ತಾ?